ಅಜ್ಜ, ಖಾರ ಚಟ್ನಿ ಖಾರ ಆಗೈತೇನಜ್ಜ?
ಏ ಕಾರ್ ಏನಾಗಿಲ್ಲ, ಸೋಳಿಗೆ ಹಿಂಗೆ ಇರ್ಬೇಕು. ಯಾಕನ ಮಳೆ ಹಿಡ್ಕೊಂಡೈತೆ, ಅದಕ್ಕೇನತ್ತ ಸೋಳಿಗೆ ತಿಂಬಕ್ಕೆ ಸೆನಕ್ಕಿರ್ತವೆ. ಹ್ಞೂ ಸೆನಕೈತಿ ಖಾರ ಚಟ್ನಿನೂ ರೊಟ್ಟಿ ರಾಗಿ ರೊಟ್ಟಿ ಬೋಲ್ ಸೆನಕ್ಕಿದ್ದಾವೆ. ಹ್ಞೂ ಸೆನಕೈತವೆ.
ಹ್ಞೂ ಸೆಣಕಾಯ್ದವಪ್ಪ ರೊಟ್ಟಿ ಸೆಣಕಿರಕ್ಕಿಲ್ವಿ. ಹ್ಞೂ ಅದೆಲ್ಲ ಈರುಳ್ಳಿ ಕೊತ್ತಂಬರಿ ಸೊಪ್ಪು ಎಲ್ಲ ಹೆಚ್ಚಾಕಿ ಸುಟ್ಟೈದ್. ಹ್ಞೂ ಸೆಣಕಾಯ್ದವಲ್ವಿ ರೊಟ್ಟಿ ಹಿಂಗೆ ಹೆಂಗೈದಾವ ಹಿಂಗೇನು. ಹ್ಞೂ ಇಂಥವಾದ್ರೆ ಚಂದ ಸೋಳಿಗೆ ತಿಂಬಕ್ಕೆ ತಿನ್ಬೋದು.
ಯಾಕನ ಇದು ಮಳೆ ಹಿಂಗೆ ಹಿಡ್ಕೊಂಡೈತಮ್ಮ. ಹಾಂ ಲಟಿ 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 ಅಂಬುತ್ತಿ ಒಂದು ಪಟ್ ಜೋರ ಬಿಟ್ಟಂಗುನು ಅಲ್ಲ ಏನಲ್ಲತ್ತ. ಹ್ಞೂ ಹೋಗತ್ತ ಊರಿಗೆ ಹಿಂಗೆ ಹಿಡ್ಕೊಂಡ್ರೆ ಊರಾಗೆ ಒಂಥರ ಕಿಸ್ ಕುಟ್ಟಂಗಾಗುತ್ತೆ. ಹ್ಞೂ ಕೆರೆಗೆ ನೀರೆಲ್ಲ ಹೊಲ್ಕ ಅದಲ್ಲ ಅಮ್ಮಂಗೈತಾರೆ ನಜ್ಜಿ.
ಕಣಜ್ಜ, ಆಲೆ ಒಂದು ಐದಾರು ದಿವಸ ಆತು ಹಿಡ್ಕೊಂಡು ಹಂಗೇನು ಲಟ್ಟಿ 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 ಅಂಬು ತಗ್ಲೆಲ್ಲ ಇಟ್ಟಿಟ್ಟು ಜಾಕೆಟ್ ಜಾಕೆಟ್. ಹ್ಞೂ ಹೇಳತ್ ಒಂದು ಪಟ್ ಜೋರ ದಬ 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 ಒಯ್ದಂಗಲ್ಲ ಬಿಟ್ಟಂಗಲ್ಲ ಏನು ಹಂಗೇನಿ ಆಗಲೆಲ್ಲ ನೆನ್ನೆನ್ಸ್ಕೊಂಡು ನೆನ್ನೆನ್ಸ್ಕೊಂಡ್ ಬರುತ್ತೆ.
ಮನ್ಗಳೆಲ್ಲನ ತೊಟ್ಟಿಕ್ತವಿ. ಹ್ಞೂ ಹಿಂಗೆ ಬಂದ್ರಿ ಆಗ್ಲೆಲ್ಲ ಜಾಕೆಟ್ ಜಾಕೆಟಿಗೆ ಬಂದ್ರಿ ಅಲ್ಲ ಜೋರ ದಬ ದಬ ಬಂದ್ರಿ ಸೆಂದಮ್ಮ. ಹ್ಞೂ ಚೋಳಿಗಂತೂ ಎತ್ತು ಹೋಗಕ್ಕಾಗಲ್ಲ ಹೇಳು.
ಇನ್ನೆಲ್ಗೆ ಹೋಗ್ತೀಯ? ಮಳೆ ಬತ್ತೈತೆ ಉಂಡು ಸುಮ್ಮನೆ ಮಾನಿಕ್ಕೆ. ಹ್ಞೂ ತಿಂದಿದೀಯಾ ಸುಮ್ಮನೆ ರಾಗಿ ರೊಟ್ಟಿನೂ ಕಾಳು ಚಟ್ನಿ ತಿಂದಿದೀಯಾ ಸುಮ್ಮನೆ ಮಾನಿಕ್ಕೆ ಮಂಚದ ಮೇಲೆ. ಇನ್ನೆಲ್ಗೆ ಹೋಗ್ತೀಯ ಸೊಳಿಯಾಗಿ?
ಏ ಇನ್ನೆಲ್ಗೂ ಹೋಗಲ್ಲ, ಹಿಂಗೆಲ್ಲನ ಹಿಂಗೆ ಆತನ ಹೋಗೋಣ ಅಂತಿದ್ದೆ. ಹ್ಞೂ ಅಲ್ಲೆಲ್ಲ ರೋಡ್ನಾಗ ಪಡ್ನಕ್ಕೆ ಇನ್ನೆಲ್ಲಿ ಹೋಗಲ್ಲ, ಆಗ್ಲೆಲ್ಲ ಬೋತೈತತ್ತ, ಯಾ ಎಲ್ಲೂ ಹೋಗಲ್ಲ. ಮುನ್ ಸುಮ್ಮನೆ ಮಾಣಿಕ್ಯ ಮಾದಿ.
ಆಹಾ ಏನಂಗೆ ಯಪ್ಪ ಮಳೆ ಬತ್ತೈತೆ ಹಂಗೇನಿ. ಹ್ಞೂ ನನ್ಗಂತ ಬೇಜಾರಾಗದು ಹೋಗತ್ತೆ, ಅದಕ್ಕೆ ಬಂದೆ ನಾನು. ಅವ ಏನು ಮಾಡ್ತಾ ಇದ್ದೀರಾ ನಿಂಗತ್ತೇನು ಮಾಮ? ಆಗಳ ಲಸ್ಮಕ್ ಮಾಡಿಯಾಗೆ ಬಂದಳು ಬಾರೆ ಲಸ್ಮಕ್ಕ ಬಾ, ರಾಗಿ ರೊಟ್ಟಿನೂ ಖಾರ ಚಟ್ನಿ ಮಾಡಿದ್ದೆ ನಾನು ನಮ್ಮ ಅಜ್ಜ ತಿಂತ ಕುಕ್ಕೊಂಡಿದ್ವಿ. ಬಾ ನೀನೊಬ್ಳು ಬಾರಿ ತಿಂದು ಬಾರಿ ಒಂದೆರಡು ರೊಟ್ಟಿನ. ಏ ಬೇಡಮ್ಮ, ನಮ್ಮ ಅಯ್ಯಪ್ಪನೂ ಕೋಳಿ ತಕೊಂಬಂದಿತ್ತು, ಸೋಳಿಗೆ ಹೊತ್ಕುನು ಕೋಳಿ ಸಾರು ಚೆನ್ನಾಗಿರುತ್ತೆ ಅಂತೇಳಿ ನಮ್ಮ ಅಯ್ಯಪ್ಪನೂ ಕೋಳಿ ತಕೊಂಬಂದಿತ್ತು. ನಾನು ಕೋಳಿ ಸಾರು ಉಂಡು ಮುದ್ದೆನ ಬಂದು. ಹ್ಞೂ ಎಲ್ಲನ ಯಾರ್ಯಾರು ಬರಲ್ಲ ವಾರಕ್ಕೆ ಹೆಂಗಸ್ರು ಮಾತಾಡೋಣ ಅಂದ್ರೆ ಅದಕ್ಕೆ ನಾನು ನೀನು ಇರ್ತೀಯ ಅಂತೇಳಿ ಇಲ್ಲಿಗೆ ಬಂದು. ಹ್ಞೂ ಅವಳು ಮಂಜಕ್ಕನೂ ಇಲ್ಲ, ಅವಳು ಕದ ಇಕ್ಕೊಂಡು ಒಳಗೆ ಇದ್ದಾಳೆ, ಅವಳು ಗೌರಮ್ಮನೂ ಇಲ್ಲ, ಅವಳು ಕದ ಇಕ್ಕೊಂಡವಳೆ. ಎಲ್ಲ ಸೊಳಿಗೆ ಹೊತ್ಕೊಂಡು ಸುಮ್ಮನೆ ಮನೆ ಇಕ್ಕೊಂಡವ್ರೆ, ನನಗೇನು ಇದ್ದೇನೆ ಬರಲ್ಲ, ಅದಕ್ಕೆ ಬಂದು. ಹ್ಞೂ ಏನು ರೊಟ್ಟಿ ಸುಟ್ಟಿದ್ಯೇನು? ಹ್ಞೂ ಸೋಳಿಗೆ ಒಳ್ಳೇದು ಮಾಡಿದ್ಯಮ್ಮ ಖಾರ ಚಟ್ನಿನೂ ರೊಟ್ಟಿ ಸೆನಕ್ಕೆ ಇರುತ್ತೆ ಸೊಳಿಗೆ ಹೊತ್ಕು ತಿಂಬಕ್ಕೆ. ನೀನು ಕೋಳಿ ಸಾರು ಮಾಡಿದ್ದೆ ತೋರ್ಬೇಕಿಲ್ವೇನೆ ಅತ್ತಿಗೆ? ಹಾಂ ಹೇಳು. ನಾನು ರಾಗಿ ರೊಟ್ಟಿ ಮಾಡಿ ಖಾರ ಚಟ್ನಿ ಅರ್ದಿದ್ದೆ. ಹ್ಞೂ ರಾತ್ರಿದು ಒಂದು ಮುದ್ದೆ ಇತ್ತೇಳು, ಒಂದು ಮುದ್ದೆ ಹೆಚ್ಚಾಗಿತ್ತು. ಆ ಮುದ್ದೆ ಹಾಕ್ಕೊಂಡು ಮುದ್ದೆ ಮಿತ್ಕೊಂಡು ರಾಗಿ ಹಿಟ್ಟು ಹಾಕ್ಕೊಂಡು ಒಂದಿಟ್ಟು ಗೋಧಿ ಹಿಟ್ಟು ಹಾಕ್ಕೊಂಡು ಸುಟ್ಟಿದ್ದೆ ತೆಳ್ಳದಂಗೆ ಚೆನ್ನಾಗಿ ಬಂದವು ರೊಟ್ಟಿ. ಬಾರಿ ತಿನ್ನು ಬಾರಿ ಒಂದೆರಡು ತೋರ್ಬೇಕು ತಾನೆ ಕೋಳಿ ಸಾರು. ಒಂದಿಟ್ಟು ಸೋಳಿ ಉಣ್ತಿದ್ ನಮ್ಮ ಅಜ್ಜ. ನಮ್ಮ ಅಜ್ಜ ಅಂತೂ ಕೋಳಿ ಸಾರು ಅಂದ್ರೆ ತಿಕ್ಕ ಕೊಯ್ಸ್ಕೊಂತಾನೆ.
ಏ ಬ್ಯಾಡ ಬಿಡು. ಹ್ಞೂ ಕೋಳಿ ಸಾರಿಂದೇನು ಲೋಸ್ ಮಕ್ಕಳೆಲ್ಲ ಒಂದಿಟ್ಟು ತಂದಿರ್ತಾರೆ ಏನ, ಇನ್ನೇನು ಲೋಸ್ ಮಕ್ಕಳು ನಿನ್ನೇನು ಕೇಳ್ತಿ.
ಏನೇನು ಮಾಮ ಐತೆ ಕೋಳಿ ಸಾರು? ಹ್ಞೂ ನಮ್ಮಯ್ಯಪ್ಪ ಮೂರು ಕೆ ಜಿ ಕಟ್ ಮಾಡಿಸ್ಕೊಂಬಂದಿತ್ತು, ಐತೆ ತೋರಣಿ.
ದೂರ ಅಂತ ಕೇಳ್ತಿಯಲ್ಲ ಲಸ್ಮಕ್ಕ, ಆ ಅಜ್ಜನ ಕೋಳಿ ಸಾರ ನಮ್ಮ ನಮ್ಮ ಕೋಳಿ ಸಾರ ಅಂದ್ರೆ ಸಾಕು, ಓಯ್ ಜಲ್ ಸೋರಿಸ್ತಾನ ಅಜ್ಜ. ಅಯ್ಯಯ್ಯಪ್ಪ ನೋಡ ಅಲ್ಲೇ ಬಾಯಿ ಸಪ್ರಸುತ್ತಿ ಕೋಳಿ ಸಾರ ಅಂದಿತ್ತಿ.
ಏಯ್ ಅದಕ್ಕಲ್ಲವು, ಹ್ಞೂ ನಾನೇನು ಕೋಳಿ ಸಾರು ಅಂಜಿಕ್ಕೇನು ಬಾಯಿ ಸಾಪಿಸ್ತಿಲ್ಲ, ಖಾರ ಚಟ್ನಿ ಸೇನಕ್ಕೈತಲ್ಲ ಅದಕ್ಕೆ ಬಿಡಮ್ಲೋಸ್ ಮಕ್ಕ. ಖಾರ ಚಟ್ನಿನೂ ರಾಗಿ ರೊಟ್ಟಿ ಸೇನಕ್ಕೈತಿ. ಹ್ಞೂ ಹ್ಞೂ ಇವಾಗ ತಿಂತೀನಿ ರೊಟ್ಟಿನ ಸುಟ್ಟವಳೆ ಅಪರೂಪಕ್ಕೆ ತಿಂತೀನಿ. ಬೆಳಗಿಕ್ಕೆ ಎದ್ದಾಗ ಕೊಡು ಮತ್ತೆ ಸುಮ್ಕಿರು. ಹ್ಞೂ ಎದ್ದಾಗ ಕೊಡು, ಒಂದು ಮುದ್ದೆ ಮಾಡ್ಕೊಡ್ತಾಳೆ ಅಜ್ಜಿ, ಉಣ್ತೀನಿ. ಹ್ಞೂ ಎದ್ದಾಗ ಕೊಡು ಮತ್ತೆ ಸುಮ್ಕಿರು.
ಬಿಡತ್ತಂಗ್ರಿ ಅದ್ದಕ್ಕೆ ಕೊಡ್ತೀನಿ. ಏನ್ ಇಟ್ಕೊಂಡೈತ್ ಮಳೆ ಅಂತನೂ ನಿಂಗತ್ತಿ ಹೇಳತ್ತ ಜೋರಾಗ ಒಂದ್ ಪಟ್ಟು ಬಂದಂಗಲ್ಲ ಬಿಟ್ಟಂಗಲ್ಲ, ಇದೇ ನಮ್ಮ ತಾಯಿ. ಹ್ಮ್ ಹೇಳು, ಹೊಲಕ್ಕೆ ಅದಲ್ಲ ಕೆರೆಗೆ ನೀರೆಲ್ಲ ಮಂಗ್ ಬರುತ್ತೆ, ಕೆರೆಯಕ್ಕೆ ಒಂದ್ ತೊಟ್ಟು ನೀರು ಬರಲ್ಲ ಏನಿಲ್ಲ, ಸುಮ್ಮನೆ ಬರುತ್ತೆ ಅನ್ಬೇಡ, it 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 ಗೋದ್ರು ಉದ್ರುತ್ತೆ ಅನ್ಬೇಡ. ಏ ಹೋಗತ್ತ. ಹ್ಮ್ ನಮ್ಮನೆ ಆ ಕಡೆಗಳದ್ ಮುಂದ್ಲು ಮನಿ ಎಲ್ಲ ತೊಟ್ಟಿ ಕೆತ್ಕೊಂಡಿದ್ದ ಅಂತಂಗಿಕ್ಕೊಂಡು. ಹ್ಮ್ ಆಗ್ಲೆಲ್ಲ ತೊಟ್ಟಿ ಕೂತಿ ಆಗ್ಲೆಲ್ಲ ವರ್ಷ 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 ಸಾಕಾಗುತ್ತೆ, ಮುಂದ್ಲು ಮನೆ ಎಲ್ಲ ತೊಟ್ಟಿ ಕೆತ್ಕೊಂಡಿಲ್ಲ ಸ್ಮಕ್ಕ. ಏ ನಮ್ದು ಹಂಗೇನೆ ಹೋಗತ್ತ. ನಮ್ಮ ಕೋಳಿ ತಂದಾನೆ ಒಲೆ ಮೂಲೆಗೆ ಅಲ್ಲಿ ಸೌದೆ ಮೂಲೆಗೆಲ್ಲ ತೊಟ್ಟಿ ಕುತ್ತಿ, ಅಲ್ಲಿ ಚಿಮ್ನೆಗೆಲ್ಲ ತೊಟ್ಟಿ ಕುತ್ತಿ. ಏ ಹೋಗ್ ನನ್ಗೆ ಯಾಕನ ತಂದಪ್ಪ ಕೋಳಿ ನಮ್ಮಂಗ ಅತ್ತೆರ್ ಗ್ಯಾಸಿ ಮೇಲೆ ಇಕ್ತಿ. ಹ್ಮ್ ಒಟ್ಟು ಯಾವಳು ಅದೊಟ್ಟುನು ಇದ್ರಾಗೋದೆಲ್ಲನ ಅದೇ ಬೀಳುತ್ತೆ, ಹೊಗೆ ಗುಡ್ನಗಳದೆಲ್ಲನ ತಪ್ಪಕೊನ ಒಟ್ಟು ಕಟ್ಕೊಂಡಿರುತ್ತಲ್ಲ ಅದ್ರಾಗೆಲ್ಲನ ಹೊಗೆ ಅದು ಅದೆಲ್ಲ ಬೀಳುತ್ತೆ ಅಂತ ಹೇಳಿ ನಾನು ಗ್ಯಾಸಿನ ಮೇಲೆ ಇಕ್ತಿ. ಹ್ಮ್ ನಮ್ಮ ಮನ್ಯಾಗ ಹಂಗೆ ಅಡುಗೆ ಮನ್ಯಾಗಂತೂ ಸೋರ್ ನಿಂತ್ಕೊಂಡೈತಿ. ಹ್ಮ್ ಏನು ಹೇಳ್ತೀವಿ ಹೋಗತ್ತ. ಹಿಂಗೆ ಬಂದ್ರೆ ಲಟ್ಟಿ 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 ಆ ಜಾಕೆಟ್ ಜಾಕೆಟ್ ಬಂದ್ರಿ ತೊಟ್ಟಿಕ್ತ ಮನೆಯಲ್ಲ. ಹ್ಞೂ ಮತ್ತೆ ಜೋರಾಗಿ ಒಂದು ಪಟ್ಟು ಬರಬೇಕು ಬಿಡಬೇಕು. ಹ್ಞೂ ಖಾರ ಚಟ್ನಿ ಒಂದು ಎರಡು ಒಣಮೆಣ್ಸಿಕಾಯಿ ಮುಂದೆ ಮಾಡಿ ಅರ್ಧ ಹಿಂಗೆ ಕಣಿಲ್ಲ ಸ್ಮಕ್ಕ, ಹೆಂಗೈತೆ ಹಂಗೇನೆ. ಹ್ಞೂ ಬಲ್ಸೇನಕ್ಕೈತೆ ಹಂಗೇನೆ. ಹ್ಞೂ ತಾಯಿ ಹ್ಞೂ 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 ನಾನು ಕೋಳಿ ಸಾರು ಮಾಡಿಲ್ಲ ಅಂದಿದ್ರೆ ತೀರಾ ಎರಡು ರೊಟ್ಟಿ ತಿಂದು ಖಾರ ಚಟ್ನಿ ತಿಂದ್ಬಿಡ್ತಿದ್ದೆ. ಹ್ಞೂ ಕೋಳಿ ಸಾರು ಮುದ್ದೆ ಸುಡ್ ಸುಡದ ಸೊಳಿ ಹೊತ್ಕೊನು ಉಂಡ್ಬಿಟ್ವಿ. ಕೋಳಿ ಸಾರು ಮಾಡಿದ್ವಿ ನಮ್ಮ ಹುಡುಗರು ನಾವು ಎಲ್ಲ ಒಂದೊಂದು ಮುದ್ದೆ ಉಂಡು ನಮ್ಮ ಯಪ್ಪಂತೂ ಉಂಡು ಬಿಗ್ಗೆ ಗಾಳಿ ರೋಗ ಗೊತ್ಕೊಂಡು ಮನೆ ಕೇಳೈತಿ. ಹ್ಞೂ ಕೋಳಿ ಸಾರು ಉಂಡು ಉಂಡು ಬಿಡ್ತು ನಮ್ಮಯ್ಯಪ್ಪ. ಹ್ಞೂ ಹಂಗೆ ಸೊಳಿಗೆ ಉಮ್ಮಂಗ ಐತ್ಕಣಿ ಕೋಳಿ ಸಾರು, ಕೋಳಿ ಹುಳಿಯಾಗ ಉಂಬಂಗ ಐತಿ ಅಂತಿತ್ತು ನಮ್ಮಯ್ಯಪ್ಪ.
ಕಣಮ್ ನಾನು ತೋರನ ಅನ್ಕಂಡೆ, ಇವಜ್ಜಿ ಬೈತಾಳ ನಾನು ಆಗ್ಲೆಲ್ಲ ಕೋಳಿ ಸಾರು ಅಂತ ತೀಕ ಕೊಯ್ಕೆಂತಲ್ಲ ಅಜ್ಜ ಅಂತ ಹೇಳಿ. ಮೊನ್ನೆ ಕಣ ಸೆನಕಿಲ್ದಂಗಾಗಿತ್ತು. ಡಾಕ್ಟ್ರು ತಿನ್ಬೇಡ ಶಾನೇನ ಚಿಕನ್ ತಿನ್ಬೇಡ ಅಂತ ಹೇಳಿರು. ಹ್ಞೂ ಅದಕ್ಕೆ ಅಂತ ನಾನು ತಿಂಬಜ್ ಬೇಡ ಅಂತ ಸುಮ್ಕದಿ. ಹ್ಞೂ ನೀನು ಅಜ್ಜವು ಒಂದಿಟ್ಟು ಕಮ್ಮಿ ಮಾಡ್ಬೇಕಣ ಅಜ್ಜ ನೀನು, ಚಿಕನ್ನು ಮಟನ್ನು ಅಂತ ಹೇಳಿರು ಡಾಕ್ಟ್ರು. ಅದಕ್ಕೆ ನಾನು ತಿಂದಿಲ್ಲ ಕಣಮ್ ಲಸ್ಮಕ.
<laughs> ಮನ್ಯಾಕನ ಚೆನಕ್ಕಿಲ್ಲ ಅಂತ ಹೇಳಿ ಆಸ್ಪತ್ರೆಗೆ ಹೋಗಿದ್ದೆ ಇವ ಅಜ್ಜ ಲಸ್ಮಕ. ಅಚ್ಚೆ ಡಾಕ್ಟ್ರು ಅಲ್ಲಿ ಹೇಳಿರಂತಿ. ಹ್ಞೂ ಅಜ್ಜ ತಿನ್ಬೇಡ ಶಾನೇನ ಚಿಕನ್ನು ಮಟನ್ನು ಅಂತ ಹೇಳಿ ಅಕ್ಕಿನಿ ಡಾಕ್ಟ್ರು ಹೇಳಕ್ಕೆ ಸುಮ್ಕಾಗೆ ನೀವು ಅಜ್ಜ, ಇಲ್ಲಾಂದ್ರೆ ಇಡೋದು ಖಾಲಿ ಒಂದು ಎರಡು ಮೂರು ಪಟ್ಟು ಮಾಡ್ತಿದ್ವಿ ನಮ್ಮ ಮನೆಯಾಗೆ. ಹ್ಞೂ ಅಕ್ಕಿ ನಡಿ ಮಾಡಿಲ್ಲ ಕಣೆ ಲಸ್ಮಕ, ಒಂದು ತಿಂಗಳು ಮ್ಯಾಲ ಆಗ್ತಂಬಂತು ಮಾಡಿಲ್ಲ. ನೀನು ಗಂಡು ಗುಟ್ಟತ್ ಕರ್ದನ ಅಮ್ಮ ಸುಮ್ಕಾಗೈತಿ. ಹ್ಞೂ ಡಾಕ್ಟ್ರ್ ಹೇಳಿದ್ರೆ ಸುಮ್ಮನೆ ಆಗ್ತಿರ್ಲಿಲ್ಲ ಬಿಡು. ಹ್ಞೂ ಗಂಡು ಗುಟ್ಟತ್ಕೆ ನೀನು ಬೇರೆನೆ ಹಂಗೆ ಹೊಳ್ತಿರ್ತೀಯ ಯಾವಾಗ್ಲೂ ಕೋಳಿ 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 ಅಂತ ಹಂಗೆ ಯಾತ್ರ ಅಡ್ಕೆ ಕಣಜ್ಜ ಕೋಳಿ ಸಾರು ಅಂತ ತಾರ ಅಡ್ಕೆ ಉಂಬಾಕಿ ಅಂತ ನೀನು ಬೈತಿದ್ದಲ್ಲ, ಅಕ್ಕಿ ಸುಮ್ಕಾಗೈತಮ್ಮ. ಹ್ಞೂ ಅಲೆ ಮಮ್ಮ ಉಂಬಾರ್ನು ಕೆಟ್ಟ ಸಿಕ್ಕ್ಯಮ್ ನೀನು ಹೇಳು ಉಂಬ್ಲಿಲ್ಲ ಅಂದ್ರೆ.
ಇಲ್ಲ ಕಣಮ್ ಲಸ್ಮಕ್ಕ, ನಾನೇನು ತಂದು ಬಿಡ್ತಿದ್ದೆ, ಅವಳವೇನು ಕೇಳ್ತಿರ್ಲಿಲ್ಲ. ನಾನು ಬಿಡತ್ತ ಹೋಗ್ಲಿ, ಯಾಕ ಡಾಕ್ಟ್ರ್ ಐತಿ, ಒಂದೆರಡು ಗುಳಿಗೆ ಬೇರೆ ಕೊಟ್ಟನ ಅಜ್ಜಪ್ಪ ಡಾಕ್ಟ್ರ್ ಅಯ್ಯಪ್ಪ, ಇವ ಅಜ್ಜ ಇವನ್ನೆಲ್ಲ ನುಂಗಜ್ಜ, ಇವನ್ನೆಲ್ಲ ನುಂಗ ತಕ ತಿನ್ಬೇಡ ಅಂತ ಹೇಳಿ ಒಂದಿಟ್ಟು ಅವರೆಲ್ಲ ಕೊಟ್ಟೈತೆ. ಮೊನ್ನೆ ಯಾಕ ಸೆನಕಿರ್ಲಿಲ್ಲ ಕಣಮ್ ಲಸ್ಮಕ್ಕ, ಯಾಕ ಹೊಟ್ಟೆಗೆಲ್ಲ ನೋಯ್ದಂಗೆ ಆಗೋದು. ಹ್ಞೂ ಯಾಕ ಸೆನಕಿಲ್ದಂಗೆ ಆಗಿತ್ತಾ, ಅದಕ್ಕೆ ಡಾಕ್ಟ್ರ್ ಹಂಗೆ ಹೇಳೇವ್ರಿ, ಅದಕ್ಕೆ ಸುಮ್ಕಾಗೀನಿ.
ಮೊನ್ನೆ ಯಾಕೆ ವಾಟ್ನ ತಿಳ್ಕೊಂತಿದ್ದಲ್ಲ ಆವಾಗಲ. ಮತ್ತೆ ಬೇಸಿಗೆಗಳ ಉರಿಯ ಬಿಸಿಲಾಗಿ ಕೋಳಿ ತಂದು ಕೋಳಿ ಸಾರು ಮಾಡ್ಕೊಂಡು ಉಂಡ್ರಿ. ಆ ಪಾಟಿ ಬಿಸಿಲಾಗಿ ಅತ್ತೆ ವಾಟ್ನವಿಗೆ ಇಕ್ಕೊಂಡಿತ್ತು. ಡಾಕ್ಟ್ರಿ ಹೇಳೇವ್ರಿ. ಹ್ಞೂ ಹ್ಞೂ ಒಂದಿಷ್ಟು ಮಾತ್ರೆ ಬೇರೆ ಕೊಟ್ಟವ್ರೆ ವಾಟ್ನವಿಗೆ ಇಕ್ಕೊಂಡಿದ್ಕೆ. ಅಕ್ಕಿ ನನ್ನ ಮುಗಿಯ ತಕನ ತಿನ್ಬೇಡ ಅಂತ ಹೇಳೇವ್ರಿ. ಅದಕ್ಕೆ ಇನ್ನೊಂದು ಎರಡು ದಿನ ಇದೆ ಮುಗಿತವೆ, ಅವಾಗ ನೋಡು ತರು ತಿರುಗ್ತಂದು ತಿಂಬದೆ ನೀ ಅರ್ಧ ಕೊಡುವಂತ ಇಟ್ಟು ಉಮ್ಲಿ ಹೇಳು. ಹ್ಞೂ ನೇ ಮಾಡೋಕ್ಕಾವತ್ತೆ. ಆಲೇನೆ ಉಣ್ ಜನ್ಮ ಸುಮ್ಮನಿರಕ್ಕಾಗಲ್ಲವು. ಹ್ಞೂ ಉಮ್ದಿಲ್ದಾರ್ಗಾದ್ರೆ ಬಿಡತ್ತ ಉಮ್ದಿದ್ರೋಟೆ ನಡಿತೈತಿ ಅಂತಾರೆ. ಹ್ಞೂ ಉಂಡಿರೋ ಜನ್ಮ ಅಲೆ ರುಚಿ ನೋಡಿರೋ ನಾಲ್ಗೆ ಅಲೇನೆ ಉಮ್ಮಂಗಾಗುತ್ತೆ. ಹ್ಞೂ ಉಂಡಿಲ್ದ ಹೋದ್ರೆ ತ್ಯಾಕ್ ತಲೆ ಕೆಡಿಸಮಲ್ಲ. ಅಂಥವು ರುಚಿ ಗೊತ್ತಿಲ್ದವ್ರು ಚಿಕನ್ನು ಮಟನ್ನು ರುಚಿ ಗೊತ್ತಿಲ್ದವ್ರು ಉಂಬಲ್ಲ. ಹ್ಞೂ ಏ ಬಿಡತ್ತ ಅದ್ನೇನು ಯಾರು ಉಂಬ್ತಾರೆ ಅಮ್ಮಂಗಾಗುತ್ತೆ. ರುಚಿ ಕಾಣ್ಕೊಂಡಿರೋರಿಗೆ ಆಲೇನೆ ಬಾಯಿ ರುಚಿ ಗೊತ್ತಿರುತ್ತಲ್ಲ, ಉಮ್ಮನ ಅಮ್ಮಂಗಾಗುತ್ತೆ. ಹ್ಞೂ ಆಲೆ ಒಂದು ವಾರ ಹದಿನೈದು ದಿವಸ ಹಾಕಿದಂಗೆನೆ ಕೋಳಿ ಸಾರು ಉಮ್ಮನ ಮಟನ್ ಸಾರು ಉಮ್ಮನ ಅಮ್ಮಂಗೆ ಆಗುತ್ತೆ. ಕಣಿ ನಮ್ಮ ಅಜ್ಜ ಎರಡ್ಕೊ ಮೂರ್ಕೊನು ಉಂಡ್ಕೊಂಡಿದ್ದನು ಕೋಳಿ ಸಾರ. ಹ್ಞೂ ಎರಡ್ಕೊ ಮೂರ್ಕೊ ಉಂಡ್ರೇನೆ ನಮ್ಮ ಅಜ್ಜ ಕೋಳಿ ಸಾರ. ಇಲ್ಲಂದ್ರಿ ಅವ ಅಜ್ಜಿಗೆ ಒಂಥರ ಬಾಯೆಲ್ಲ ಕೆಟ್ಟಂಗಾಗುತ್ತೆ. ಅದಕ್ಕೇನೆ ರಾತ್ರಲ್ಲೇ ಬಾಯೆಲ್ಲ ಕೆಟ್ಟಂಗಾಗೈತೆ ಕಣಜ್ಜೆ, ಉಂಬಕ್ಕಾಗಲ್ಲ ಅಂತಿದ್ದೆ. ಅದಕ್ಕೆ ನಾನು ಈ ಖಾರ ಚಟ್ನಿ ಹರಿದು ಸೆಪ್ ರೊಟ್ಟಿ ಸುಟ್ಟಿದ್ದು. ರೊಟ್ಟಿ ಸೆನಕ್ಕಿದ್ದಾವೆ, ಎರಡು ನೀರುಳ್ಳಿ ಎಲ್ಲ ಹೆಚ್ಚಾಕಿ ಕೊತ್ತಂಬರಿ ಸೊಪ್ಪು ನೀರುಳ್ಳಿ ಹಾಕಿ ಸುಟ್ಟಿದ್ದು. ಹ್ಞೂ ಖಾರ ಚಟ್ನಿ ಸೆನಕ್ಕೈತಿ. ಅದಕ್ಕೆ ಉಣ್ತಾ ಇದ್ದ ನಮ್ಮ ಅಜ್ಜ. ಅದಕ್ಕೆ ಕೋಳಿ ಸಾರು ಬೇಡ ಅಂದಿರೋದು. ಹ್ಞೂ ಬ್ಯಾರೆ ಸಾರು ಯಾತನ ಮಾಡಿದ್ರೆ ಲಸ್ಮಕ್ಕ ಓಡಗಮ್ ತತ್ತ ಒಂದು ಲೋಟ ಉಣ್ತೀನಿ ಅಂಬದು. ಹ್ಞೂ ಎದ್ದಕ್ಕೆ ಕೊಡು ಒಂದು ಲೋಟನು ನಿಮ್ಮ ಮಾಮನ್ ಪೂರ್ತಿ ಉಂಬತ್ತಿ ಕೊಡ್ತೀನಿ. ಈಗಲೇ ಉಂತತ್ತಿ ನಮ್ ಬೇಕಂದ್ ನಮ್ಮ ಮಾಮ ಉಂಟ್ನೆ ಅಂದ್ರೆ ಒಂದು ಲೋಟ ಒಯ್ಕೊಂಬತ್ತೀನಿ.
ಏ ಬ್ಯಾಡ ಬಿಡು ಲಸ್ಮಕ್ಕ, ಖಾರ ಚಟ್ನಿ ಬೋಲ್ ಸೆಣಕೈತೆ ರುಚಿಯಾಗಿ. ಹ್ಞೂ ರೊಟ್ಟಿನೂ ಸೆಣಕೈತೆ ತೆಳ್ಳಿಗೆ ರೊಟ್ಟಿ ತಿಂತೀನಿ, ಎದ್ದಕ್ಕೆ ಕೊಡ್ಮನ್ ಸುಮ್ಕಿರು. ಹ್ಞೂ ಎದ್ದಕ್ಕೊಂದು ಮುದ್ದೆ ಮಾಡಿಸ್ಕೊಂಡು ಹೊಡೆದು ಬಿಡ್ತೀನಿ ಕೋಳಿ ಸಾರು ಒಂದು ಮುದ್ದೆ. ಹ್ಞೂ ಇವಾಗ ಏನು ಬೇಡ ಸುಮ್ಕಿರು.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮೂರಾಗಂತೂ ನಾವು ಮಳೆ ಹಿಡ್ಕ ಬಿಟ್ಟೈತೆ ಹಂಗೇನೆ. ಹ್ಞೂ ನಾಲ್ಕೈದು ದಿವಸ ಆಯಿತು ಮಳೆ ಹಿಡ್ಕೊಂಡು ಇಟಿಟಿಟೇ ಬತ್ತೈತಿ. ಹ್ಞೂ ಹಿಡ್ಕೊಂಡೇ ಐತೆ, ಬಿಡಂಗೆ ಇಲ್ಲ ಮಳೆ. ಎಂಥ ಮಳೆನೋ ಏನೋ ಮಗ ಈತ್ ಹೋಗತ್ತೆ. ಹ್ಞೂ ಹೊರಕ್ಕೆ ಹೋಗಕ್ಕಲ್ಲ ಬಿಡಕ್ಕಲ್ಲ ಹಂಗಾಗೈತಿ. ಹ್ಞೂ ಅದಕ್ಕೇನೆ ಈ ಸುಳಿಗೆ ಸುಳಿ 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 ಆಗತ್ತೆ. ನಿಂಗಜ್ಜಿ ಖಾರ ಚಟ್ನಿನೂ ರಾಗಿ ರೊಟ್ಟಿ ಮಾಡೈತಿ. ಹ್ಞೂ ಇಂಥ ಸುಳಿ ಹೊತ್ಕೊಂಡು ರಾಗಿ ರೊಟ್ಟಿ ಖಾರ ಚಟ್ನಿ ತಿಂತಾ ಇದ್ರೆ ತಿಂತಾ ಇರಬೇಕು ಅನ್ಸುತ್ತೆ. ಹ್ಞೂ ನಿಮಗೆ ಏನೇನು ತಿನ್ಬೇಕು ಅನ್ಸುತ್ತೆ ಅಂತ ಮಳೆ ಬರಬೇಕಾದ್ರೆ ಅಂತ ಹೇಳಿ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.